Bagalkot ಗೆ ಸಂಯುಕ್ತ ಅವರು ಹೊಸಬ್ರು ಅನ್ನೋದು ಇದು ಚುನಾವಣೆಯಲ್ಲಿ ಖಂಡಿತವಾಗಿ ಇದು ಚರ್ಚೆಗೆ ಬರತಕ್ಕಂಥದ್ದು.
ಹ್ಮ್ ಹ್ಮ್
ಇದನ್ನು ಹೇಗೆ ಫೇಸ್ ಮಾಡ್ತಿರ್ತೀವಿ ತಾವು ಅನ್ನೋದು?
ಸರ್, ಡೆಫಿನೆಟ್ಲಿ ಸರ್, ನಾನು ಈ ಜಿಲ್ಲೆಯ ಮಗಳೇ. ಯಾಕಂತಂದರೆ ನಾನು ಹುಟ್ಟಿದ್ದು ಇದೆ, ನಾ ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ. ಈ ಜಿಲ್ಲೆಯಲ್ಲಿ ನಾನು ಹುಟ್ಟಿರೋದ್ರಿಂದ ನಾನು ಈ ಜಿಲ್ಲೆಯ ಮಗಳು. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಕಾರ್ಯಕರ್ತರಲ್ಲಿ, ನನ್ನ ಸಾಮಾನ್ಯ ಜನರಲ್ಲಿ ನನ್ನ ವಿನಂತಿ ಏನು ಅಂತಂದರೆ, ನಾನು ನಿಮ್ಮ ಮಗಳು ಅಂತ ನನಗೆ ಸ್ವೀಕಾರ ಮಾಡಿರಿ. ನನಗೊಂದು ಜವಾಬ್ದಾರಿ, ಪಕ್ಷ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಾನು ಸಕ್ರಿಯವಾಗಿ ನಿಭಾಯಿಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ನೀವು ಕೈ ಜೋಡಿಸಿದ್ರೆ ಡೆಫಿನೆಟ್ಲಿ ನಾವು ಇನ್ನೊಂದು ಬಾಗಲಕೋಟೆಯ ಹೊಸ ಅಧ್ಯಾಯವನ್ನು ನಾವು ಶುರು ಮಾಡ್ಬೋದು. ಇಲ್ಲಿರುವಂತಹ ಜನರಿಗೆ ಒಂದು ಅಭಿವೃದ್ಧಿಯತ್ತ ನಾವು ತೆಗೆದುಕೊಂಡು ಹೋಗ್ಬೋದು ಅನ್ನೋದು ನನ್ನ ನಂಬಿಕೆ ಸರ್.
ಕೊನೆಯದಾಗಿ ಮೇಡಮ್, ಈ ಚುನಾವಣೆಯಲ್ಲಿ ಹಿಂದಿನ ಅನೇಕ ಚುನಾವಣೆ ನೋಡಿದಾಗ ಇಲ್ಲಿ ಬಾಗಲಕೋಟೆ ಒಂದು ಹಿಂದುತ್ವದ ನೆಲೆ ಇರ್ತಕ್ಕಂಥದ್ದು, ಜೊತೆಗೆ ನರೇಂದ್ರ ಮೋದಿಯವರ ಗ್ಯಾರಂಟಿ ಸತ ಸತ್ತು ಮಾಡ್ತಾ ಇದೆ. ರಾಮ ಮಂದಿರದು ಭಾಳಷ್ಟು ಪ್ರಚಾರಕ್ಕೆ ಬಳಕೆ ಆಗ್ತಕ್ಕಂಥದ್ದು. ರಾಮ ಮಂದಿರ, ಮೋದಿ ಗ್ಯಾರಂಟಿ, ಅದರ ಜೊತೆಗೆ ಹಿಂದುತ್ವ, ಇದನ್ನ ಮೆಟ್ಟಿ ಸಂಯುಕ್ತ ಅವರು ಈ ಒಂದು ಬಿಜೆಪಿಯ ಕೋಟೆಯನ್ನು ಹೇಗೆ ಭೇದಿಸ್ತಾರೆ ಅನ್ನೋದು?
ಮೊದಲನೇದಾಗಿ ನಮ್ಮ congress ಪಕ್ಷದ ಗುರಿ ಏನು ಅಂತ ಅಂದರೆ, ನಾವೆಲ್ಲರೂ ಕೂಡ ರಾಮರಾಜ್ಯವನ್ನು ಸ್ಥಾಪನೆ ಮಾಡೋದು. ರಾಮರಾಜ್ಯ ಅಂದರೆ ಏನು? ರಾಮರಾಜ್ಯ ಅಂತಂದರೆ ಎಲ್ಲಿ ಪ್ರೀತಿಯನ್ನು ಉಳಿಯುತ್ತೆ ಅದೇ ರಾಮರಾಜ್ಯ, ಎಲ್ಲಿ ಸಾಮರಸ್ಯ ಬೆಳೆಯುತ್ತೆ ಅದೇ ರಾಮರಾಜ್ಯ, ಎಲ್ಲಿ ಪ್ರತಿಯೊಬ್ಬ ತುಳಿತಕ್ಕೊಳಗಿರುವಂತಹ ಜನರಿಗೆ ನಾವು ಎತ್ತಿ ಹಿಡಿತೀವಿ ಅದೇ ರಾಮರಾಜ್ಯ. ಸೊ ನಮ್ಮ ಪಕ್ಷ ಗ್ಯಾರಂಟಿಗಳನ್ನು ನಾವು ಕೊಟ್ಟಿರುವಂತಹ, ಮಹಿಳೆಗೆ ಕೊಟ್ಟಿರುವಂತಹ ಗ್ಯಾರಂಟಿಗಳಾಗಿರ್ಬೋದು, ಯುವಕರಿಗೆ ಕೊಟ್ಟಿರುವಂತಹ ಒಂದು ಗ್ಯಾರಂಟಿಗಳಾಗಿರ್ಬೋದು, ಅಥವಾ ಇವಾಗ ಮೊನ್ನೆ ರೈತರಿಗೆ ಬಡ್ಡಿ ಸಾಲ ಮನ್ನಾ ಮಾಡಿರುವುದಾಗಿರ್ಬೋದು, ಆ ಎಲ್ಲ ವಿಷಯಗಳನ್ನು ನಾವು ಮುಂದಿಟ್ಕೊಂಡು ರಾಮರಾಜ್ಯದ ಕನಸಿನತ್ತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಮುಂದೆನೂ ಕೂಡ ಕೆಲಸ ಮಾಡ್ತೀವಿ ಅನ್ನೋದು ನನ್ನ ನಂಬಿಕೆ.
ಅಪ್ಪನ ಪ್ರಭಾವ ಎಷ್ಟು ಮಟ್ಟಿಗೆ ತಾವು ಬಳಕೆ ಮಾಡಿಕೊಡ್ತೀರಾ?
ಸರ್, ಅಪ್ಪನ ಪ್ರಭಾವ ಎಲ್ಲ ಇದ್ದೇ ಇರುತ್ತೆ. ನಾನು ಹುಟ್ಟಿದ ಮೇಲೆ ಅಪ್ಪನ ಪ್ರಭಾವ ಇದೆ. ಸೊ ಅದಕ್ಕಾಗಿ ನನ್ನ ಒಂದು ಉದ್ದೇಶ ಏನಂತ, ನಮ್ಮ ತಂದೆಯವರು ಇಲ್ಲಿನೂ ಕೂಡ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಎರಡು ಬಾರಿ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ಅವರು ಇದು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಜಮಖಂಡಿಯಲ್ಲಿ ಮ ಅದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಆಗಿದ್ದು, ಇಲ್ಲಿ ಬಹಳಷ್ಟು ಕೆಲಸಗಳನ್ನು ಅವರು ಕೂಡ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮದೇ ಆದಂಥ ಅನುಭವ ಸಂಬಂಧಗಳು ಬಹಳ ಡೀಪ್ ಆಗಿ ಅಕ್ರಾಸ್ ಪಾರ್ಟಿ ಲೈನ್ಸ್ ನಮ್ದು ಇಲ್ಲಿದೆ. ಸೊ ಅದಕ್ಕಾಗಿ ನಮ್ಮ ವರ್ಚಸ್ಸಿನ ಮೇಲೆ, ಅದಕ್ಕಿಂತಲೂ ಹೆಚ್ಚ, ಎಲ್ಲರಿಗಿಂತಲೂ ಮುಖ್ಯವಾಗಿ ನಮ್ಮ ಕಾರ್ಯಕರ್ತರ ಒಂದು ಪಡೆಯ ಮೇಲೆ, ಅವರ ಒಂದು ಪರಿಶ್ರಮ ಮೇಲೆ ನಾವು ಈ ಗೆಲುವನ್ನು ಪಡಿತೀವಿ ಅನ್ನೋದು ನನ್ನ ನಂಬಿಕೆ ಸರ್.
ಬಾಗಲಕೋಟೆಗೆ ಸಂಯುಕ್ತ ಅವರು ಹೊಸಬ್ರು ಅನ್ನೋದು ಇದು ಚುನಾವಣೆಯಲ್ಲಿ ಖಂಡಿತವಾಗಿ ಇದು ಚರ್ಚೆಗೆ ಬರತಕ್ಕಂಥದ್ದು.
ಹ್ಮ್ ಹ್ಮ್
ಇದನ್ನು ಹೇಗೆ ಫೇಸ್ ಮಾಡ್ತಿರ್ತೀವಿ ತಾವು ಅನ್ನೋದು?
ಸರ್, ಡೆಫಿನೆಟ್ಲಿ ಸರ್, ನಾನು ಈ ಜಿಲ್ಲೆಯ ಮಗಳೇ. ಯಾಕಂತಂದರೆ ನಾನು ಹುಟ್ಟಿದ್ದು ಇದೆ, ನಾ ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ. ಈ ಜಿಲ್ಲೆಯಲ್ಲಿ ನಾನು ಹುಟ್ಟಿರೋದ್ರಿಂದ ನಾನು ಈ ಜಿಲ್ಲೆಯ ಮಗಳು. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ಕಾರ್ಯಕರ್ತರಲ್ಲಿ, ನನ್ನ ಸಾಮಾನ್ಯ ಜನರಲ್ಲಿ ನನ್ನ ವಿನಂತಿ ಏನು ಅಂತಂದರೆ, ನಾನು ನಿಮ್ಮ ಮಗಳು ಅಂತ ನನಗೆ ಸ್ವೀಕಾರ ಮಾಡಿರಿ. ನನಗೊಂದು ಜವಾಬ್ದಾರಿ, ಪಕ್ಷ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಆ ಜವಾಬ್ದಾರಿಯನ್ನು ನಾನು ಸಕ್ರಿಯವಾಗಿ ನಿಭಾಯಿಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ನೀವು ಕೈ ಜೋಡಿಸಿದ್ರೆ ಡೆಫಿನೆಟ್ಲಿ ನಾವು ಇನ್ನೊಂದು ಬಾಗಲಕೋಟೆಯ ಹೊಸ ಅಧ್ಯಾಯವನ್ನು ನಾವು ಶುರು ಮಾಡ್ಬೋದು. ಇಲ್ಲಿರುವಂತಹ ಜನರಿಗೆ ಒಂದು ಅಭಿವೃದ್ಧಿಯತ್ತ ನಾವು ತೆಗೆದುಕೊಂಡು ಹೋಗ್ಬೋದು ಅನ್ನೋದು ನನ್ನ ನಂಬಿಕೆ ಸರ್.
ಕೊನೆಯದಾಗಿ ಮೇಡಮ್, ಈ ಚುನಾವಣೆಯಲ್ಲಿ ಹಿಂದಿನ ಅನೇಕ ಚುನಾವಣೆ ನೋಡಿದಾಗ ಇಲ್ಲಿ Bagalkot ಒಂದು ಹಿಂದುತ್ವದ ನೆಲೆ ಇರ್ತಕ್ಕಂಥ, ಜೊತೆಗೆ ನರೇಂದ್ರ ಮೋದಿಯವರ ಗ್ಯಾರಂಟಿ ಸತ ಸದ್ದು ಮಾಡ್ತಾರೆ. ರಾಮ ಮಂದಿರದು ಬಹಳಷ್ಟು ಪ್ರಚಾರಕ್ಕೆ ಬಳಕೆ ಆಗ್ತಕ್ಕಂಥದ್ದು. ರಾಮ ಮಂದಿರ, ಮೋದಿ ಗ್ಯಾರಂಟಿ, ಅದರ ಜೊತೆಗೆ ಹಿಂದುತ್ವ, ಇದನ್ನ ಮೆಟ್ಟಿ ಸಂಯುಕ್ತ ಅವರು ಈ ಒಂದು ಬಿಜೆಪಿಯ ಕೋಟೆಯನ್ನ ಹೇಗೆ ಭೇದಿಸ್ತಾರೆ ಅನ್ನೋದು.
ಮೊದಲನೇದಾಗಿ ನಮ್ಮ congress ಪಕ್ಷದ ಗುರಿ ಏನು ಅಂತ ಅಂದರೆ, ನಾವೆಲ್ಲರೂ ಕೂಡ ರಾಮರಾಜ್ಯವನ್ನು ಸ್ಥಾಪನೆ ಮಾಡೋದು. ರಾಮರಾಜ್ಯ ಅಂದರೆ ಏನು? ರಾಮರಾಜ್ಯ ಅಂತಂದರೆ ಎಲ್ಲಿ ಪ್ರೀತಿಯನ್ನು ಉಳಿಯುತ್ತೆ ಅದೇ ರಾಮರಾಜ್ಯ, ಎಲ್ಲಿ ಸಾಮರಸ್ಯ ಬೆಳೆಯುತ್ತೆ ಅದೇ ರಾಮರಾಜ್ಯ, ಎಲ್ಲಿ ಪ್ರತಿಯೊಬ್ಬ ತುಳಿತಕ್ಕೊಳಗಿರುವಂತಹ ಜನರಿಗೆ ನಾವು ಎತ್ತಿ ಹಿಡಿತೀವಿ ಅದೇ ರಾಮರಾಜ್ಯ. ಸೊ ನಮ್ಮ ಪಕ್ಷ ಗ್ಯಾರಂಟಿಗಳನ್ನು ನಾವು ಕೊಟ್ಟಿರುವಂತಹ, ಮಹಿಳೆಗೆ ಕೊಟ್ಟಿರುವಂತಹ ಗ್ಯಾರಂಟಿಗಳಾಗಿರ್ಬೋದು, ಯುವಕರಿಗೆ ಕೊಟ್ಟಿರುವಂತಹ ಒಂದು ಗ್ಯಾರಂಟಿಗಳಾಗಿರ್ಬೋದು, ಅಥವಾ ಇವಾಗ ಮೊನ್ನೆ ರೈತರಿಗೆ ಬಡ್ಡಿ ಸಾಲ ಮನ್ನಾ ಮಾಡಿರುವುದಾಗಿರ್ಬೋದು, ಆ ಎಲ್ಲ ವಿಷಯಗಳನ್ನು ನಾವು ಮುಂದಿಟ್ಕೊಂಡು ರಾಮರಾಜ್ಯದ ಕನಸಿನತ್ತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಮುಂದೆನೂ ಕೂಡ ಕೆಲಸ ಮಾಡ್ತೀವಿ ಅನ್ನೋದು ನನ್ನ ನಂಬಿಕೆ.
ಅಪ್ಪನ ಪ್ರಭಾವ ಎಷ್ಟು ಮಟ್ಟಿಗೆ ತಾವು ಬಳಕೆ ಮಾಡ್ಕೊಳ್ತೀರಿ?
ಸರ್, ಅಪ್ಪನ ಪ್ರಭಾವ ಎಲ್ಲ ಇದ್ದೇ ಇರುತ್ತೆ. ನಾನು ಹುಟ್ಟಿದ ಮೇಲೆ ಅಪ್ಪನ ಪ್ರಭಾವ ಇದೆ. ಸೊ ಅದಕ್ಕಾಗಿ ನನ್ನ ಒಂದು ಉದ್ದೇಶ ಏನಂದ್ರೆ, ನಮ್ಮ ತಂದೆಯವರು ಇಲ್ಲಿನೂ ಕೂಡ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಎರಡು ಬಾರಿ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ಅವರು ಇದು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಜಮಖಂಡಿಯಲ್ಲಿ ಮ ಅದು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಆಗಿರ್ಬೋದು, ಇಲ್ಲಿ ಬಹಳಷ್ಟು ಕೆಲಸಗಳನ್ನು ಅವರೂ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮದೇ ಆದಂಥ ಅನುಭವ ಸಂಬಂಧಗಳು ಬಹಳ ಡೀಪಾಗಿ ಅಕ್ರಾಸ್ ಪಾರ್ಟಿ ಲೈನ್ಸ್ ನಮ್ದಿಲ್ಲಿದೆ. ಸೊ ಅದಕ್ಕಾಗಿ ನಮ್ಮ ವರ್ಚಸ್ಸಿನ ಮೇಲೆ, ಅದಕ್ಕಿಂತಲೂ ಹೆಚ್ಚ ಎಲ್ಲರಿಗಿಂತಲೂ ಮುಖ್ಯವಾಗಿ ನಮ್ಮ ಕಾರ್ಯಕರ್ತರ ಒಂದು ಪಡೆಯ ಮೇಲೆ, ಅವರ ಒಂದು ಪರಿಶ್ರಮ ಮೇಲೆ ನಾವು ಈ ಗೆಲುವನ್ನು ಪಡಿತೀವಿ ಅನ್ನೋದು ನನ್ನ ನಂಬಿಕೆ ಸರ್.